ಇನ್ನು ಅಜಯ್ ಸಿನಿಮಾದಲ್ಲಿ ಅಭಿನಯಿಸಿ ಹೆಸರು ಮಾಡಿದಂಥ ಅನು ಮೆಹ್ತಾ ಅವರು ನೀವು ಅಜಯ್ ಸಿನಿಮಾದಲ್ಲಿ ನೋಡಿರ್ತೀರ, ಮತ್ತು ಆರ್ಯ ಸಿನಿಮಾದಲ್ಲಿ ಕೂಡ ಇವರು ಅಭಿನಯಿಸಿರ್ತಾರೆ. ಇನ್ನು ಆರ್ಯ ಸಿನಿಮಾದಲ್ಲಿ ನಾಯಕಿಯಾಗಿ ಬಂದಂಥ ಇವರಿಗೆ ಕನ್ನಡದಲ್ಲಿ ಅಜಯ್ ಸಿನಿಮಾದಲ್ಲಿ ಕೂಡ ಅವಕಾಶ ಸಿಗುತ್ತೆ. ಇದಾದ ನಂತರ ಒಂಗನಸು ಎಂಬ ಪ್ರೇಮ್ ಅವರ ಜೊತೆ ಅಭಿನಯಿಸ್ತಾರೆ. ಅದು 2007ರಲ್ಲಿ ಕೂಡ ಅದು ಕೂಡ ತೆರೆ ಕಾಣುತ್ತೆ. ಆದರೆ ಒಂಗನಸು ತಕ್ಕ ಮಟ್ಟಿಗೆ ಹಿಟ್ ತೆಗೆದುಕೊಂಡು ಸಹ ಆರ್ಯ ಮತ್ತು ಅಜಯ್ ಸಿನಿಮಾ ಅದ್ಭುತವಾದ ಹಿಟ್ ತೆಗೆದುಕೊಡುತ್ತೆ. ಇನ್ನು ನ್ಯಾಚುರಲ್ ಬ್ಯೂಟಿ ಅಂತ ಇವ್ರನ್ನ ಕರೆಯಲಾಗುತ್ತೆ. ಇವರು ಮೇಕಪ್ ಇಲ್ಲದೇ ಎಷ್ಟು ಮುದ್ದಾಗಿ ಕಾಣ್ತಿದ್ರು ಅಂತ ಸಹ ಹೇಳಲಾಗುತ್ತೆ. ಇಂಥ ಅನು ಮೆಹ್ತಾ ಅವರು ಬರೋಬ್ಬರಿ 2006ರಿಂದ ಕೂಡ ಏಕಾಏಕಿ ಕಣ್ಮರೆಯಾಗಿ ಹೋಗ್ತಾರೆ. ಅಂದರೆ ಬರೋಬ್ಬರಿ 21 ವರ್ಷಗಳೇ ಕಳೆದೇ ಹೋಯಿತು. ಹೌದು ಸರಿ, ಇತ್ತೀಚೆಗೆ ಆರ್ಯ ಸಿನಿಮಾದ 22 ವರ್ಷಗಳ ಕಾರ್ಯಕ್ರಮ ಕೂಡ ನಡೆಯುತ್ತೆ. ಅದರಲ್ಲೂ ಕೂಡ ಹೀರೋ ಆದಂಥ ಅವರು ಸಹ ಮಾತಾಡ್ತಾರೆ. ಅವರು ಕೂಡ ಮಾತಾಡ್ಬಿಟ್ಟು ಇದೇ ಮಾತನ್ನು ಕೇಳ್ತಾರೆ, ಅನು ಮೆಹ್ತಾ ಅವರು ಎಲ್ಲೇ ಹೋಗ್ಬಿಟ್ಟಿದ್ದೀರಾ ನೀವು, ಎಲ್ಲೂ ಕೂಡ ಕಾಣ್ತಿಲ್ಲ, ಎಲ್ಲೂ ಕೂಡ ಸಿಗ್ತಿಲ್ಲ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇಲ್ಲ, 21 22 ವರ್ಷಗಳೇ ಆಗೋಯ್ತು ನಮ್ಮ ನಿಮ್ಮ ಕಾಂಟ್ಯಾಕ್ಟಲ್ಲಿ ಆಗಿ, ಎಲ್ಲಿದ್ದೀರಾ ನೀವು, ಈ ಕಾರ್ಯಕ್ರಮಕ್ಕೆ ನೀವೇ ಮೇನ್ ಗೆಸ್ಟ್ ಆಗಿ ಬರಬೇಕಿತ್ತು, ನೀವೇ ಇಲ್ವಲ್ಲ ಅಂತೇಳಿ ಕೇಳ್ಕೊಂಡ್ರು. ಆದರೂ ಇಲ್ಲಿ ತನಕ ಅವರ ರಿಪ್ಲೈನೂ ಸಹ ಇಲ್ಲ. ಯಾಕೆಂದರೆ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಆ್ಯಕ್ಟಿವ್ ಇಲ್ಲ. ಈ ಮೂಲಕ ಅವ್ರು ಇನ್ನಿಲ್ಲ ಅಂತಲೇ ಹೇಳ್ಬೋದು. ಅವ್ರು ಎಲ್ಲಿದ್ದಾರೆ, ಹೇಗಿದ್ದಾರೆ, ಯಾವುದೇ ಮಾಹಿತಿಗಳು ಇವತ್ತಿಗೂ ಸಹ ಅನು ಮೆಹ್ತಾ ಅವರ ಬಗ್ಗೆ ಸಿಗ್ತಿಲ್ಲ ಅಂತಲೇ ಹೇಳಲ್ಲ.